ನಮಸ್ಕಾರ, ಸಂಯುಕ್ತ ಕರ್ನಾಟಕ ಸುದ್ದಿ ವಿಶ್ಲೇಷಣಾ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಜ್ಯದಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ನಡೀತು, ಅದರ ಫಲಿತಾಂಶ ಕೂಡ ಬಂತು. ಸಂಡೂರು, ಶಿಗ್ಗಾವಿ ಮತ್ತು ಚನ್ನಪಟ್ಟಣ ಈ ಮೂರು ಮತಕ್ಷೇತ್ರಗಳಿಗೆ ನಡೆದಂತಹ ಚುನಾವಣೆ ಮತ್ತು ಅದರ ಫಲಿತಾಂಶ ಮುಂಬರುವ ರಾಜ್ಯ ರಾಜಕಾರಣದ ಮೇಲೆ ಯಾವ ರೀತಿ ದಿಕ್ಸೂಚಿಯಾಗಲಿದೆ ಅಥವಾ ಯಾವ ರೀತಿ ಪರಿಣಾಮ ಬೀರಬಹುದು ಅನ್ನುವಂಥದ್ದು ಈಗ ಚರ್ಚೆಗೆ ಗ್ರಾಸವಾಗಿದೆ. ಚನ್ನಪಟ್ಟಣದಲ್ಲಿ NIKHIL KUMARASWAMY ಅವರು ಗೆದ್ದೇ ಗೆಲ್ತಾರೆ, ಒಂದು ರಾತ್ರಿ ಟರ್ನ್ ಆಗ್ಬಿಟ್ಟಿದೆ. ಎಲ್ಲೋ ಒಂದ್ ಕಡೆ ಸಚಿವ ಜಮೀರ್ ಅಹಮದ್ ಅವರ ಹೇಳಿಕೆ ಕುಮಾರಸ್ವಾಮಿ ಅವರಿಗೆ ಮತ್ತು ಅವರ ಮಗನಿಗೆ ವರವಾಗಿದೆ. ಒಕ್ಕಲಿಗರ ಸಮುದಾಯವನ್ನ ಟಾರ್ಗೆಟ್ ಮಾಡಿ, ಅದರಲ್ಲೂ ದೇವೇಗೌಡರ ಕುಟುಂಬವನ್ನ ಟಾರ್ಗೆಟ್ ಮಾಡಿ ಜಮೀರ್ ಅಹಮದ್ ಅವರು ಹೇಳಿದಂತ ಒಂದು ಹೇಳಿಕೆ ಇದೆಯಲ್ಲ, ಅದು ಬಹಳಷ್ಟು ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ಮಾತು ಕೂಡ ಚುನಾವಣೆಯ ಫಲಿತಾಂಶದ ನಂತರ ಅದು ಹುಸಿಯಾಯಿತು. ಅಷ್ಟೇ ಅಲ್ಲ, ಯಾವೆಲ್ಲ ಮಾಧ್ಯಮಗಳು ಸಮೀಕ್ಷೆಯನ್ನು ಮಾಡಿದ್ದವು ಆ ಸಮೀಕ್ಷೆಯು ಕೂಡ ಆ ಹುಸಿಯಾಯಿತು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಹಾಗಾದ್ರೆ ಯಾವ ರೀತಿಯಾಗಿ ರಾಜ್ಯದ ರಾಜಕಾರಣದ ಮೇಲೆ ಈ ಒಂದು ಮೂರು ಉಪಚುನಾವಣೆಗಳ ಒಂದು ಫಲಿತಾಂಶ ಪರಿಣಾಮ ಬೀರಬಹುದು ಅನ್ನೋದನ್ನ ನಾವು ಲೆಕ್ಕ ಹಾಕಿದ್ರೆ, ನಂಬರ್ ಒನ್, ಮೊದಲು ನಾವು ಚನ್ನಪಟ್ಟಣದಿಂದ ಶುರು ಮಾಡೋಣ. ಚನ್ನಪಟ್ಟಣ ಜಿದ್ದ ಜಿದ್ದಿನ ಕಣವಾಗಿ ಪರಿಣಮಿಸಿತ್ತು ಮತ್ತು ಇಡೀ ರಾಜ್ಯದ ಗಮನವನ್ನು ಸೆಳೆದಿತ್ತು. ಆ ಇದು ಕೇವಲ NIKHIL KUMARASWAMY ಮತ್ತು ಯೋಗೀಶ್ವರ್ ನಡುವಿನ ಫೈಟ್ ಅಲ್ಲ, ಇದು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಮತ್ತು ಈ ಕಡೆಯಿಂದ ಕುಮಾರಸ್ವಾಮಿ ಅವರ ಒಂದು ನಡುವಿನ ಫೈಟ್ ಅಂತಾನೆ ಬಣ್ಣಿಸಲಾಗ್ತಾ ಇತ್ತು. ಎಲ್ಲ ಒಂದ್ ಕಡೆ ಹತ್ತು ವರ್ಷಗಳ ತನಕ BJP ಯಲ್ಲಿ ಇದ್ದಂತ ಸಿ ಪಿ ಯೋಗೀಶ್ ಅವರು ಇಮ್ಮಿಡಿಯೇಟ್ ಆಗಿ ಎಂ ಎಲ್ ಸಿ ಸ್ಥಾನಕ್ಕೆ ರಾಜೀನಾಮೆ ಕೊಡುವ ಮೂಲಕ ಕೊನೆ ಕ್ಷಣದಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಬಂದು ಅವರು ಕಾಂಗ್ರೆಸ್ ಅಭ್ಯರ್ಥಿಯಾದರು. BJP ಯಲ್ಲಿ ಟಿಕೆಟ್ ಕೊಡೋದಿಲ್ಲ ಅನ್ನುವಂಥದ್ದು ಕನ್ಫರ್ಮ್ ಆದ ತಕ್ಷಣವೇ ಈ ಕಡೆ ಕಾಂಗ್ರೆಸ್ ಟೀಮಿಗೆ ಬಂದು ಕಾಂಗ್ರೆಸ್ ಪಾಳ್ಯದಿಂದ ನಿಂತು ಅವರು ಕುಮಾರಸ್ವಾಮಿ ಅವರ ವಿರುದ್ಧ ಸೆಡ್ ಹೊಡೆದ್ರು. ಕೊನೆಗೂ ಕೂಡ ಸಿ ಪಿ ಯೋಗೀಶ್ವರ್ ಅವರು ಗೆಲ್ಲೋದ್ರಲ್ಲಿ ಯಶಸ್ವಿಯಾದರು. ಯಾಕೆ NIKHIL KUMARASWAMY ಅವರಿಗೆ ಸೋಲಾಯಿತು? ಯಾಕಂದ್ರೆ ರಾಮನಗರದಲ್ಲಿ ಅವರು ಸೋಲನ್ನು ಕಂಡಿದ್ರು, ಈ ಹಿಂದೆ ಚನ್ನಪಟ್ಟಣದಲ್ಲಿ ಸೋಲನ್ನು ಕಂಡಿದ್ರು, ಸೊ ಹೀಗಾಗಿ ಮಂಡ್ಯದಲ್ಲಿ ಸೋಲನ್ನು ಕಂಡಿದ್ರು. ಈಗ ಮೂರನೇ ಸೋಲಾಗಿದೆ, ಹ್ಯಾಟ್ರಿಕ್ ಸೋಲಾಗಿದೆ. ಎಲ್ಲ ಒಂದು ಕಡೆ ಪ್ರತಿಷ್ಠೆಗೆ ಒಂದು ಬಿದ್ದವರಂತೆ ಕುಮಾರಸ್ವಾಮಿ ಅವರು ಕೂಡ ದೇವೇಗೌಡರ ಆದಿಯಾಗಿ ಈ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇದ್ಕೊಂಡು ತಮ್ಮ ಮಗನನ್ನ ಗೆಲ್ಲಿಸ್ಕೊಂಡ್ ಬರೋದಕ್ಕೆ ಏನೆಲ್ಲ ರಣತಂತ್ರವನ್ನು ಹೆಣಿಬೇಕಾಗಿತ್ತು ಅದೆಲ್ಲವನ್ನ ಮಾಡಿದ್ರು. ಆದ್ರೂ ಕೂಡ ಕೊನೆಗೂ ಮತದಾರ ಅವರಿಗೆ ಕೈ ಕೊಟ್ನ. ಸೊ ಚುನಾವಣೆಯ ಫಲಿತಾಂಶದ ನಂತರ NIKHIL KUMARASWAMY ಅವರೇ ಒಂದು ಕಡೆ ಹೇಳಿದಂತೆ, ನಮಗೆ ಒಂದು ಸಮುದಾಯದವರು ಕೈ ಕೊಟ್ರು, ಆ ಸಮುದಾಯ ಬೇರೆ ಯಾವುದೂ ಅಲ್ಲ, MUSLIM ಸಮುದಾಯವನ್ನ ಟಾರ್ಗೆಟ್ ಮಾಡಿ ಅವರು ಮಾತಾಡಿದ್ದಾರೆ. ಮುಸ್ಲಿಮರು ಈ ಬಾರಿ ನಮಗೆ ಓಟ್ ಹಾಕ್ಲಿಲ್ಲ, ಹೀಗಾಗಿ ನಾನು ಸೋತೆ ಅನ್ನುವಂಥ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ಇಲ್ಲೊಂದು ಪ್ರಶ್ನೆ ಬರುವಂತದ್ದು ಏನು ಅಂತಂದ್ರೆ, ನೀವು ಜಾತ್ಯತೀತ ಪಕ್ಷದವರು ಅಂತ ಹೇಳ್ಕೊಂಡು, ಜಾತ್ಯತೀತ ಜನತಾದಳ ಅಂತ ಹೇಳ್ಕೊಂಡು ನೀವು BJP ಯವರ ಜೊತೆ ಸಖ್ಯವನ್ನ ಬೆಳೆಸೋದಕ್ಕೆ ಅಥವಾ ನಿಮಗೆ ಇಷ್ಟ ಬಂದ ಹಾಗೆ ಪಕ್ಷವನ್ನ ಚೇಂಜ್ ಮಾಡೋದಕ್ಕೆ ಮಾತ್ರ ನಿಮಗೆ ಸ್ವಾತಂತ್ರ್ಯ ಇದೆ. ಒಂದು ಮಾತನ್ನ ತಾವು MUSLIM ಸಮುದಾಯದವರನ್ನ ಕೇಳಿದ್ರ?
ಅನ್ನುವಂಥ ಪ್ರಶ್ನೆ ಆ MUSLIM ಸಮುದಾಯದವರು ಕೇಳ್ತಾ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಏನು ಹೇಳಿಕೆಯನ್ನು ಕೊಟ್ಟರು, ಅದರ ಬೆನ್ನಲ್ಲಿಯೇ CM IBRAHIM ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹಿಂದೆ ನಿಮ್ಮಪ್ಪ ಮತ್ತು ನಿಮ್ಮ ಅಜ್ಜನನ್ನ ಗೆಲ್ಲಿಸ್ಕೊಂಡು ಬಂದಂತವ್ರು ಇದೇ ಮುಸ್ಲಿಂದವರು ಅನ್ನೋದನ್ನ ಮರಿಬೇಡಿ. ಯಾವಾಗ ನೀವು ಮುಸ್ಲಿಮರನ್ನ ಅಥವಾ ಮುಸ್ಲಿಮರ ಹಿತಾಸಕ್ತಿಯನ್ನ ನೀವು ಬಲಿ ಕೊಟ್ಟು, ಪಕ್ಷದ ಧ್ಯೇಯೋದ್ದೇಶವನ್ನ ಬಲಿ ಕೊಟ್ಟು ನೀವು ಯಾವತ್ತು ಕೋಮುವಾದಿ ಪಕ್ಷ BJP ಜೊತೆ ನಂಟನ್ನು ಬೆಳೆಸಿದ್ರಿ, BJP ಬಾವುಟವನ್ನ ಹಿಡ್ಕೊಂಡು ನೀವು ಹೋದ್ರಿ, ಅವತ್ತೇನೆ ಮುಸ್ಲಿಮರು ನಿಮ್ಮಿಂದ ದೂರ ಆದ್ರು. ಹೀಗಾಗಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಸೋಲಾಗಬೇಕಾಗಿತ್ತು ಅನ್ನುವಂಥ ಮಾತನ್ನು ಅವರು ಕೂಡ ಹೇಳಿದ್ದಾರೆ. ಇದು ಸ್ವಲ್ಪ ವಾಸ್ತವಕ್ಕೆ ಹತ್ತಿರ ಇರಬಹುದು ಅಂತ ಅನ್ಸುತ್ತೆ. ಅದೇನೇ ಇರಲಿ, ರಾಜಕಾರಣ ಯಾರು ಯಾವತ್ತು ಯಾವ ಪಕ್ಷದ ಜೊತೆ ಹೊಂದಾಣಿಕೆ ಮಾಡ್ಕೋತಾರೆ, ಯಾವ ಪಕ್ಷದಿಂದ ವಿರಸ ಉಂಟಾಗಿ ವಾಪಸ್ ಬರ್ತಾರೆ, ಅದನ್ನ ಎಲ್ಲವೂ ಕೂಡ ಲೆಕ್ಕ ಹಾಕಿ ಹೇಳೋದಕ್ಕೆ ಆಗೋದಿಲ್ಲ. ಎಲ್ಲ ಒಂದ್ ಕಡೆ ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಈ ಬಾರಿ ಅವರೇ ಇನಿಷಿಯೇಟ್ ತಗೊಂಡು ಅವರೇ ಆಸಕ್ತಿದಾಯಕತ್ವದಿಂದ ಅಥವಾ ಅವರೇ ಆಸಕ್ತರಾಗಿ BJP ಜೊತೆ ಕೈ ಜೋಡಿಸಿದ್ರು. ಅದೆಲ್ಲ ಒಂದ್ ಕಡೆ ಚು ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಅದು ವರ್ಕೌಟ್ ಆಗಿತ್ತು. ಆದ್ರೆ ವಿಧಾನಸಭೆಯ ಉಪಚುನಾವಣೆಗೆ ನಡೆದಂತ ಇತ್ತೀಚೆಗೆ ನಡೆದಂತ ಚುನಾವಣೆಯಲ್ಲಿ ಎಲ್ಲ ಒಂದ್ ಕಡೆ ಅದು ಫೇಲ್ ಆಯ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಮತದಾರ ಯೋಚನೆ ಮಾಡ್ದ, ಕುಮಾರಸ್ವಾಮಿ ಅವರು ಚನ್ನಪಟ್ಟಣದಲ್ಲಿ ಗೆದ್ದಿದ್ರು, ರಾಮನಗರದಲ್ಲಿ ಕಳೆದ ಬಾರಿ ಗೆದ್ದಿದ್ರು, ರಾಮನಗರದಿಂದ ಅವರು ಚುನಾವಣೆಗೆ ಅಲ್ಲಿ ರಾಜೀನಾಮೆಯನ್ನು ಕೊಟ್ಟರು, ಮತ್ತೆ ಚನ್ನಪಟ್ಟಣದ ಶಾಸಕರಾಗಿ ಮುಂದುವರೆದಿದ್ರು. ಯಾವಾಗ ಲೋಕಸಭೆ ಚುನಾವಣೆ ಬಂತು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಬಂದಾಗ ಅಲ್ಲಿ ಹಾಲಿ ಸಂಸದೆ ಸುಮಲತಾ ಅವರು ಇದ್ರು ಕೂಡ BJP ಅವರ ಮೇಲೆ ಪ್ರಭಾವವನ್ನ ಬೀರಿ ಮಂಡ್ಯ ಕ್ಷೇತ್ರವನ್ನೇ ತಮ್ಮ ಬುಟ್ಟಿಗೆ ಹಾಕೊಳ್ಳೋದ್ರಲ್ಲಿ ಯಶಸ್ವಿಯಾದರು. ಅಲ್ಲದೇ ಅಲ್ಲಿಂದನೇ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ ಅವರಿಗೆ ಟಿಕೆಟ್ ಅನ್ನ ತಪ್ಪಿಸಿ ಆ ಮಂಡ್ಯದಲ್ಲಿ ನಿಂತು ಗೆದ್ದು ಸಂಸದರಾಗಿ ಮತ್ತೆ ಸಚಿವರು ಕೂಡ ಆದ್ರು. ಈಗ ಆ ಮಂಡ್ಯದಿಂದ ಮತ್ತೆ ಚನ್ನಪಟ್ಟಣಕ್ಕೆ ಬಂದು ಅಲ್ಲಿ ಯೋಗೇಶ್ವರ ಸ್ಥಳೀಯ ನಾಯಕರಾಗಿದ್ರು ಕೂಡ, BJP ಯಲ್ಲಿ ಹತ್ತು ವರ್ಷದಿಂದ ಅವರು ಕೆಲಸ ಮಾಡಿದ್ರು ಕೂಡ, ಕೆರೆ ಕಟ್ಟೆಗಳನ್ನು ತುಂಬಿಸುವಂತದ್ದಾಗಿರ್ಬೋದು, ಅಲ್ಲಿ ಚನ್ನಪಟ್ಟಣದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಸುವಂತದ್ದಾಗಿರ್ಬೋದು, ಇವೆಲ್ಲವನ್ನ ಮಾಡಿದ್ರು ಕೂಡ ಅಂಥ ಒಬ್ಬ ವ್ಯಕ್ತಿಗೆ ಟಿಕೆಟ್ ಅನ್ನು ತಪ್ಪಿಸೋದ್ರಲ್ಲಿ ಕುಮಾರಸ್ವಾಮಿ ಅವರು ಬಹಳಷ್ಟು ಜಾಗೃತಿಯನ್ನು ವಹಿಸ್ತಾರೆ. ಕೊನೆಗೆ ಚನ್ನಪಟ್ಟಣವನ್ನ ಹೇಗಾದ್ರೂ ಮಾಡಿ ತಮ್ಮ ಒಂದು ಕುಟುಂಬದವರಿಗೆ ಇರಲಿ ಅನ್ನುವಂಥ ಉದ್ದೇಶದಿಂದ ತಮ್ಮ ಮಗನಿಗೆ ಟಿಕೆಟ್ ಕೊಡಿಸುವಲ್ಲಿ ಯಶಸ್ವಿ ಆದರು. ಕೊನೆಗೆ ಏನಾಯ್ತು, ಅಲ್ಲಿನ ಜನತೆ ಒಂದು ನಿರ್ಧಾರ ತೆಗೆದುಕೊಂಡ್ರು. ಕುಮಾರಸ್ವಾಮಿಯವರ ಈ ಒಂದು ಹುಚ್ಚಾಟ, ಅಂದ್ರೆ ರಾಜಕೀಯ ಹುಚ್ಚಾಟವನ್ನ ಕಣ್ಣಾರೆ ಕಂಡಂತ ರಾಮನಗರ, ಚನ್ನಪಟ್ಟಣ, ಮಂಡ್ಯದ ಜನತೆ ಈ ಒಂದು ಕುಟುಂಬಕ್ಕೆ ಒಂದು ನಾವು ನಾವೊಂದು ಇದಕ್ಕೆ ಪಾಠ ಕಲಿಸೋಣ ಅಂತ ನಿರ್ಧಾರ ಮಾಡಿದ್ರೇನೋ ಗೊತ್ತಿಲ್ಲ. ಸೊ ಈ ಬಾರಿ ಕುಮಾರಸ್ವಾಮಿ ಅವರಿಗೆ ಮುಖಭಂಗ ಆಗೋ ರೀತಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸೋಲಿಸ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಇದು ಒಂದು ಹಂತ ಆದ್ರೆ, ಈ ಚುನಾವಣೆಯ ಫಲಿತಾಂಶದ ನಂತರದ ಪರಿಣಾಮ ಏನಾಗಬಹುದು? ಮೂರು ಕ್ಷೇತ್ರಗಳಲ್ಲಿ ಗೆಲುವಿನ ನಗೆಯನ್ನು ಬೀರಿದಂತ ಕಾಂಗ್ರೆಸ್ನವರ ಶಕ್ತಿ ಇಮ್ಮಡಿಯಾಗಿದೆ. ಅಷ್ಟೇ ಅಲ್ಲ, C M Siddaramaiah, D K Shivakumar ಸೇರಿದಂತೆ ಏನು ಘಟಾನುಘಟಿ ಕಾಂಗ್ರೆಸ್ ನಾಯಕರು ಹೆಣೆದಂತ ರಣತಂತ್ರ ಫಲ ನೀಡಿದ್ದು, ಈ ಗ್ಯಾರಂಟಿ ಸರ್ಕಾರಕ್ಕೆ ಮತ್ತಷ್ಟು ಶಕ್ತಿ ಬಂದಂತಾಗಿದೆ. ಹೀಗಾಗಿ ನೂರ ಮೂವತ್ತಾರು ಇದ್ದಿದ್ದು ನೂರ ಮೂವತ್ತೆಂಟಾಗಿದೆ. ಯಾಕಂದ್ರೆ ಎರಡು ಕ್ಷೇತ್ರಗಳನ್ನ BJP ಕಳ್ಕೊಂಡಿದೆ, ಒಂದು ಅಲ್ಲದೆ ಎರಡು ಕ್ಷೇತ್ರಗಳನ್ನ ಹೆಚ್ಚುವರಿಯಾಗಿ ಕಾಂಗ್ರೆಸ್ ಬಳುವಳಿಯಾಗಿ ಪಡ್ಕೊಂಡಿದೆ. ಇನ್ನು ಅಲ್ಲಿ ಹಾವೇರಿ ಆ ಹಾವೇರಿ ಸಂಸದರಾಗಿರುವಂತಹ ಬಸವರಾಜ ಬೊಮ್ಮಾಯಿಯವರು ತಮ್ಮ ಮಗನನ್ನ ತಮ್ಮ ಕ್ಷೇತ್ರದಿಂದ ತೆರವಾದಂತ ಏನು ಶಿಗ್ಗಾವಿಗೆ ನಿಲ್ಲಿಸಿದ್ರು, ಅಲ್ಲೂ ಕೂಡ ಭರತ್ನನ್ನ ಜನ ಸೋಲಿಸಿದ್ರು. ಸೊ ಈ ಎಲ್ಲಾ ಬೆಳವಣಿಗೆಗಳನ್ನ ನೋಡಿದಾಗ ಸಾಮಾನ್ಯವಾಗಿ ಇವರೆಲ್ಲ ಹೇಳ್ತಾ ಇದ್ದಾರೆ, BJP ಅವರು ಜೆ ಡಿ ಎಸ್ನವರು ಹೇಳ್ತಾ ಇದ್ದಾರೆ, ಇಲ್ಲ ಯಾವುದೇ ಉಪಚುನಾವಣೆ ಬಂದರೂ ಕೂಡ ಆಡಳಿತ ಪಕ್ಷದ ಒಂದು ಪ್ರಭಾವ ಇರುತ್ತೆ, ಹೀಗಾಗಿ ಆಡಳಿತ ಪಕ್ಷದ ಅಭ್ಯರ್ಥಿಗಳೇ ಗೆಲ್ಲೋದು ಸಾಮಾನ್ಯ ಅಂತ ಹೇಳ್ತಾ ಇದ್ದಾರೆ. ಅದು ಮೇಲ್ನೋಟಕ್ಕೆ. ಆದ್ರೆ ವಾಸ್ತವದಲ್ಲಿ BJP ಮತ್ತು ಜೆ ಡಿ ಎಸ್ನವರಿಗೆ ಅರಿವಾಗಿದೆ ಏನು ಅಂದ್ರೆ ಇದೊಂದು ದೊಡ್ಡ ಮುಖಭಂಗ. ಯಾಕೆಂತಂದ್ರೆ ಯಡಿಯೂರಪ್ಪನವರ ಮಗ ವಿಜಯೇಂದ್ರ ಅವರ ವಿರುದ್ಧ BJP ಯಲ್ಲಿ ಬಣ ರಾಜಕೀಯ ಮುನ್ನೆಲೆಗೆ ಬಂದಿದೆ. ಯಡಿಯೂರಪ್ಪನವರ ನಂತರ ಏನು ಈಗ BJP ಅಧ್ಯಕ್ಷರಾಗಿದ್ದಾರೆ, ಅವ್ರ ಕೈನಲ್ಲಿ ನಾವೆಲ್ಲ ಕೆಲಸ ಮಾಡೋದಕ್ಕೆ ಸುತಾರಾಮ್ ತಯಾರಿಲ್ಲ ಅನ್ನುವಂತಹ ಒಂದು ಸಂದೇಶವನ್ನ BJPಲಿರುವಂತಹ ಹಿರಿಯ ಮುಖಂಡರು ಕೊಡ್ತಾ ಇದ್ದಾರೆ. ಅದು ಯತ್ನಾಳ ಆಗಿರ್ಬೋದು, ಬೆಲ್ಲದಾಗಿರ್ಬೋದು. ಸೊ ಅವರ ನಾಯಕತ್ವವನ್ನು ನಾವು ಒಪ್ಕೊಳ್ಳೋದಿಲ್ಲ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಈಗ ಆ ಸರ್ಕಾರದ ವಿರುದ್ಧ, ಈಗ ಒಂದು ವಕ್ಫ್ ವಿರುದ್ಧ ಹೋರಾಟವನ್ನು ನಡೆಸುವಂತ ಸಂದರ್ಭದಲ್ಲಿ ಇದು ಎರಡು ಮೂರು ಬಣಗಳಾಗಿ ಹೋರಾಟಕ್ಕೆ ಇಳಿದು ಇಳಿದಿರುವಂಥದ್ದು. ಸೊ ಇದೆಲ್ಲವನ್ನ ಬೆಳವಣಿಗೆಯನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ಯಡಿಯೂರಪ್ಪನವ್ರ ಮಗ ವಿಜಯೇಂದ್ರ BJP ರಾಜ್ಯಾಧ್ಯಕ್ಷರಾದ ಮೇಲೆ ಇದು ದೊಡ್ಡ ಪ್ರಮಾಣದ ಒಂದು ಮುಖಭಂಗ ಅಂತ ಹೇಳಲಾಗ್ತಾ ಇದೆ. ಇದು ವಿಜಯೇಂದ್ರ ಅವರ ಸೋಲು ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಎರಡು ರೀತಿಯಿಂದ BJP ಮತ್ತು ಜೆ ಡಿ ಎಸ್ಗೆ ನಷ್ಟ ಅನುಭವಿಸುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಒಂದು ರೀತಿಯಿಂದ BJP ಅವರಿಗೆ ಈ ಒಂದು ಫಲಿತಾಂಶ ಖುಷಿ ಕೊಟ್ಟಿದೆ ಅಂತ ಕೆಲವರು ಕುಹಕದಿಂದ ಮಾತಾಡುವಂತ ಸಾಧ್ಯತೆ ಇದೆ. ಯಾವ ಕಾರಣಕ್ಕಾಗಿ ಈ ಒಂದು ಖುಷಿ ಕೊಟ್ಟಿರ್ಬೋದು? BJP ಅವರಿಗೆ ಯಾಕೆ ಖುಷಿ ಆಗ್ಬೇಕು? ಯಾಕಂದ್ರೆ BJP ಮತ್ತು ಜೆ ಡಿ ಎಸ್ ದೋಸ್ತಿ ಪಕ್ಷ ಆಗಿರೋದ್ರಿಂದ ಮೂರು ಉಪಚುನಾವಣೆಯಲ್ಲಿ ಸೋಲನ್ನು ಅಪ್ಪಿದ್ದು ಅದು ಖುಷಿ ಕೊಡುವಂತ ವಿಚಾರ ಅಲ್ಲ ಅಂತ ನಾವು ಹೇಳ್ಬೋದು. ಆದ್ರೆ ಅದೇ ಪಕ್ಷದಲ್ಲಿದ್ದವರು ಕೆಲವರು ಹೇಳ್ತಾ ಇದ್ದಾರೆ, ಮಂಡ್ಯ, ಮೈಸೂರು, ಚನ್ನಪಟ್ಟಣ, ರಾಮನಗರ ಇದೆಲ್ಲ ಕೂಡ ಜಾತ್ಯತೀತ ಜನತಾದಳದ ಒಂದು ಪ್ರಾಬಲ್ಯ ಇರುವಂತ ಒಂದು ಜಾಗ ಇದು. ಈ ಪ್ರದೇಶದಲ್ಲಿ BJP ಯವರು ತಮ್ಮ ಕ್ಷ ತಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸೋದು ಬಹಳ ಕಷ್ಟ. ಈ ಒಂದು ಜೆ ಡಿ ಎಸ್ ಬೆಲ್ಟ್ ಅಂತ ಏನ್ ಕರಿತೀವಿ, ಇಲ್ಲಿ ಜೆ ಡಿ ಎಸ್ಗೆ ನೆಲೆ ಇಲ್ದಂಗಾಯ್ತು. ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸೋಲಿಸಿದ್ದು ಒಂದ್ ರೀತಿಯಿಂದ ಜೆ ಡಿ ಎಸ್ ಅನ್ನ ಸೋಲಿಸಿದ್ರಿಂದ BJP ಅವರಿಗೆ ಒಂದ್ ರೀತಿಯಿಂದ ಒಳಗೊಳಗೆ ಸಮಾಧಾನ ತರಿಸಿದೆ. ಯಾಕೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಏನಾದ್ರೂ ಇಲ್ಲಿ ಗೆದ್ದಿದ್ರೆ ಮುಂದಿನ ದಿನಗಳಲ್ಲಿ ಇದೇ ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ನಮಗೆ ಇಷ್ಟು ಸೀಟ್ಗಳನ್ನ ಕೊಡಿ, ಹೊಂದಾಣಿಕೆ ಮಾಡ್ಕೋಬೇಕು ಅಂದ್ರೆ ನಮಗೆ ಅರವತ್ತರಿಂದ ಎಪ್ಪತ್ತು ಸೀಟ್ಗಳನ್ನ ಬಿಟ್ಟು ಕೊಡಿ ಅನ್ನುವಂತ ಒಂದು ಬೇಡಿಕೆ ನೀಡಬಹುದಾಗಿತ್ತು. ಅಥವಾ ಅದಕ್ಕೂ ಹೆಚ್ಚಿನ ಸೀಟ್ಗಳನ್ನ ನಮಗೆ ಕೊಡಿ, ನಾವು ಇಲ್ಲಿ ಮೈಸೂರು ಹಳೆ ಮೈಸೂರು ಭಾಗದಲ್ಲಿ ನಾವು ಪ್ರಾಬಲ್ಯವನ್ನು ಹೊಂದಿದ್ದೇವೆ ಅನ್ನುವಂಥ ಬೇಡಿಕೆ ನೀಡಬಹುದಾಗಿತ್ತು. ಅಥವಾ ನಾಳೆ ಏನಾದರೂ ಮುಂದಿನ ದಿನಗಳಲ್ಲಿ BJP ಮತ್ತು ಜೆ ಡಿ ಎಸ್ ಏನಾದರೂ ಬಹುಮತಕ್ಕೆ ಬರುವಂತ ಸನ್ನಿವೇಶ ಸಂದರ್ಭ ನಿರ್ಮಾಣವಾಗಿದ್ರೆ ಮುಖ್ಯಮಂತ್ರಿ ಅಭ್ಯರ್ಥಿ ನಾನೇ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳ್ಬಹುದಾಗಿತ್ತು. ಸೊ ಇದೆಲ್ಲವನ್ನ ನೋಡಿದಾಗ BJP ಯವರಿಗೆ ಒಂದು ರೀತಿಯಿಂದ ಸಮಾಧಾನ ತರಿಸಿದೆ ಅಂತ ಅವರ ಭಾಷೆ, ಅವರ ಪಕ್ಷದಲ್ಲಿ ಹೇಳುವಂತ ಮಾತು. ಅದೇನೇ ಇರಲಿ, ಸಂಡೂರು, ಶಿಗ್ಗಾವಿ ಮತ್ತು ಚನ್ನಪಟ್ಟಣ ಈ ಮೂರು ಕ್ಷೇತ್ರಗಳಲ್ಲಿ JDS ಮತ್ತು BJP ಯನ್ನ ಜನ ತಿರಸ್ಕರಿಸಿದ್ದಾರೆ, ಆಡಳಿತಾರೂಢ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಿದ್ದಾರೆ. ಇನ್ನೊಂದು ಮುಖ್ಯವಾದಂಥ ವಿಚಾರ ಏನು ಅಂತಂದ್ರೆ, ಇದೇ ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಲ್ಮೀಕಿ ನಿಗಮದ ಹಗರಣ ಆಗಿರ್ಬೋದು, ಸಿ ಎಂ ಸಿದ್ದರಾಮಯ್ಯನವರ ಮೇಲಿರುವಂಥ ಆರೋಪದ ಹಿನ್ನೆಲೆಯಲ್ಲಿ ಮೂಡಾ ಕೇಸ್ ಆಗಿರ್ಬೋದು, ಈ ಮೂಡಾ ಕೇಸು, ವಾಲ್ಮೀಕಿ ಹಗರಣ, ಇದರ ನಡುವೆಯೇನೆ ಈಗ ಮೂರು ಚುನಾವಣೆಯಲ್ಲಿ ಮತದಾರ ಪ್ರಭು ಕಾಂಗ್ರೆಸ್ಗೆ ಜೈ ಎಂದಿರುವಂಥದ್ದು ಮತ್ತೊಂದು ವಿಶೇಷ ಆಗಿದೆ. ಇದು ಮುಂದಿನ ಚುನಾವಣೆಗಳಲ್ಲಿ ಯಾವ ರೀತಿಯಾಗಿ ಪರಿಣಾಮ ಬೀರ್ಬೋದು ಅಂದ್ರೆ, ಮುಂದೆ ಬರುವಂಥ ಬಿ ಬಿ ಎಂ ಪಿ ಚುನಾವಣೆ ಆಗಿರ್ಬೋದು ಮತ್ತು ರಾಜ್ಯದಲ್ಲಿ ಸ್ಥಳೀಯ ಸಂಸ್ಥೆಗಳ ಕೆಲವೊಂದು ಚುನಾವಣೆಗಳ ಮೇಲೂ ಕೂಡ ಇದು ಪ್ರಭಾವ ಬೀರಬಹುದು ಅನ್ನೋದನ್ನ ನಾವು ಅಲ್ಲಗಳೆಯುವಂತಿಲ್ಲ. ಸೊ ಇದಾಗಿತ್ತು ಈ ಹೊತ್ತಿನ ಸುದ್ದಿ ವಿಶೇಷ. ನಮಸ್ಕಾರ.